ಬೇರೆ ಕಾನೂನಾತ್ಮಕವಾಗಿ ಮಹೇಶಣ್ಣನ ಮೇಲೆ ಸುಳ್ಳು ಕೇಸುಗಳನ್ನು ಹಾಕಿದ್ದಾರೆ. ಆ ಲಿಸ್ಟನ್ನು ನಮಗೆ ಸರ್ಕಾರಕ್ಕೆ ಒಪ್ಪಿಸಬೇಕು ತಹಶೀಲ್ದಾರ ಮುಖಾಂತರ. ಕೋರ್ಟಲ್ಲಿ ಇದ್ದ ಮೇಲೆ ನೀವು ಕೇಸ್ ಮಾಡಬಾರ್ದು ಹೇಳಿದ್ರೆ, ಉದಾಹರಣೆಗೆ ನೋಡಿ, ಇದು ಡಾಕ್ಟರ್ ರಶ್ಮಿ ನನ್ನ ಮೇಲೆ ಕೇಸ್ ಹಾಕಿದ್ದು. ಇಲ್ಲಿ FIR ಹಾಕಿದ್ದಾರೆ ಇವರು ಬೆಳ್ತಂಗಡಿಯಲ್ಲಿ. FIR ನನ್ನ ಮೇಲೆ ಇಲ್ಲ, ವಾರ್ತಾ ಭಾರತಿ ಮತ್ತು ಕುಡ್ಲ ರಾಮ್ ಪೇಜಿನ ಮೇಲೆ FIR. ನನಗೆ ನೋಟಿಸ್ ಮಾಡಿ ಕರೆಸಿ 1 ಗಂಟೆಯಲ್ಲಿ ಕೂತು ಸ್ಪೀಚ್ ಟೆಸ್ಟ್ ಮಾಡಲಿಕ್ಕೆ, ಇನ್ವೆಸ್ಟಿಗೇಷನ್ ಮಾಡಲಿಕ್ಕೆ ಅಂತ ಕೂತ್ಕೊಳಿಸುವಾಗ ನಾನಲ್ಲಿ ಆ ಸಲವೇ ಮಾತಾಡಿ ನಾನು ಎದ್ದು ಬಂದಿದ್ದೆ. ಇಲ್ಲಿ ಡಾಕ್ಟರ್ ರಶ್ಮಿ ಅವರು ಆಲ್ರೆಡಿ 2024ಕ್ಕೆ ಒಂದು OS case ಹಾಕಿದ್ದಾರೆ ಉಂಟು ಆಲ್ರೆಡಿ. ಸಿವಿಲ್ ವ್ಯಾಜ್ಯ ಇರುವಾಗ ಒಂದು ಇನ್ಸ್ಪೆಕ್ಟರ್ ಆದವ ಸುಳ್ಳು ಕೇಸು ಕೊಡುವಾಗ ನನ್ನನ್ನು ಕರೆಸಿದ್ದು ನೋಟಿಸ್ ಮಾಡಿ ಕರೆದ ನಂತರ ನನ್ನದು ಸ್ಟೇಟ್ಮೆಂಟ್ ತಗೊಂಡು ಹೇಳಬೇಕಿತ್ತು ರಶ್ಮಿ ಅವರಿಗೆ. ನೋಡಿ, ಈ ಸಭೆ ಇದೆಲ್ಲ ವಿಡಿಯೋ ಫುಟೇಜ್ಗಳೆಲ್ಲ ಕೋರ್ಟಿಂದ ಡಿಲೀಟ್ ಆಗಿದೆ, ಯಾವುದೇ ವಿಡಿಯೋ ಫುಟೇಜ್ ಇರಲಿಲ್ಲ ನಾವು ಸ್ಪೀಚ್ ಮಾಡಿದ್ದು. ಅದನ್ನು ನೋಡದೆ ಇವರೀಗ OS case, ಇದು ಕೋರ್ಟಲ್ಲಿರುವಾಗ ಈ ಸ್ಟೇಷನ್ನವರು ಕೋರ್ಟಲ್ಲಿ ಇದ್ದ ನಂತರ OS ಕೇಸನ್ನು ತಗೊಂಡು ನಮ್ಮ ಮೇಲೆ ಸುಳ್ಳು ಕೇಸ್ ಬರುವಾಗ ನನ್ನ ಸ್ಪೀಚ್ ಟೆಸ್ಟ್ ಮಾಡಿ ಯಾವುದೇ FIR ಇಲ್ಲದೆ ವಿದೌಟ್ ನೋಟಿಸ್ ಕಳಿಸಿ ನನಗೆ ಇಲ್ಲಿ ಈ ರೀತಿ ಇವರು ಕಾನೂನು ಉಲ್ಲಂಘನೆ ಮಾಡೋದಾದ್ರೆ ಇದು ಕೋರ್ಟಲ್ಲಿ ಇರ್ಲಿಲ್ವಾ? ನಮಗೆ ಒಂದು ನ್ಯಾಯ, ಅವರಿಗೊಂದು ನ್ಯಾಯವಾ? ಈಗ ಏನಿದ್ರ ಬಗ್ಗೆ ಮಾತಾಡ್ತಿಲ್ಲ. ಇದನ್ನು ಇವತ್ತು ಇಟ್ಕೊಂಡು ಬಂದಿದ್ದೆ ನಾನು. ಆ ಸಲ ಎದ್ದು ಹೋಗಿದ್ದೆ. 1 ಗಂಟೆ ನನಗೆ ಕೂತ್ಕೊಳ್ಳಿಸಿ ಸ್ಪೀಚ್ ಟೆಸ್ಟ್, ಕೋರ್ಟಿಂದ ಪರ್ಮಿಷನ್ ಇಲ್ಲ. ಆ ಸಭೆಯಲ್ಲಿ ನಾನು ಮಾತಾಡಿದ ಹೌದು, ಸಭೆ ಮಾರ್ಚ್ 2023ರಲ್ಲಿ ಸಭೆ ನಿಂತಿದೆ, ಆ ನಂತರ ಸಭೆ ಆಗ್ಲಿಲ್ಲ. ಯಾವುದೋ ಒಂದು ಹಳೆ ಫುಟೇಜ್ ಅನ್ನು ವಿಡಿಯೋ ಕೊಂಡೋಗಿ ರಶ್ಮಿ ತಂದು ಕೊಟ್ಟ ಕೂಡಲೇ ಇವರು ಈ ರೀತಿ FIR ಹಾಕಿ ನನ್ನ ಹೆಸರು ಇಲ್ಲದೆ ನನಗೆ ನೋಟಿಸ್ ಮಾಡಿ ಇವರು ತನಿಖೆ ಮಾಡುದಾದ್ರೆ ಈ ಸ್ಟೇಷನ್ ಯಾವುದಕ್ಕೆ ಇರುವುದು? ಇನ್ಸ್ಪೆಕ್ಟರ್ ಯಾಕೆ ಈಗ ಮಾತಾಡ್ತಾ ಇಲ್ಲ? ಇದು ಕೋರ್ಟಲ್ಲಿ ಇದ್ದದಲ್ಲ, ಯಾಕೆ ಮಾತಾಡ್ತೇನೆ? ನಾವು ಕೋರ್ಟಲ್ಲಿ ಇರುವಾಗ ಮನವಿ ಕೊಡಬಾರ್ದಂತೆ CM ಅವರಿಗೆ. ನಮ್ಮ ಹಕ್ಕು, ಪ್ರಜಾಪ್ರಭುತ್ವದಲ್ಲಿ ಮಾತಾಡೋ ಹಕ್ಕು ಉಂಟು, ಮನವಿ ಕೊಡೋ ಹಕ್ಕುಂಟು. ಅದನ್ನು ಯಾವ ಸ್ಟೇಷನ್ ಇನ್ಸ್ಪೆಕ್ಟರ್ಗೆ ನಿಲ್ಲಿಸ್ಲಿಕ್ಕೆ ತಾಕತ್ತುಂಟಾ? ಹಾಕ್ಲಿ ಅಲ್ಲ ನಮಗೂ.
ಇವತ್ತು ಕೆಲವರಿಗೆಲ್ಲ ನೋಟಿಸ್ ಕೊಟ್ಟಿದ್ದಾರೆ SIT, ಅಂದರೆ ಈ ಹೋರಾಟದಲ್ಲಿ ಭಾಗಿಯಾದ ಅವರು ಇವತ್ತು ಬರಬೇಕಾಗಿತ್ತು ಈ ಒಂದು.
ನಾನು ನೋಡಿ, SIT ತನಿಖೆಗೂ ಇದಕ್ಕೂ ಸಂಬಂಧ ಇಲ್ಲ. SIT ತನಿಖೆಗೆ ಯಾರಿಗೆ ನೋಟಿಸ್ ಬಂದಿದ್ದಾರೆ ಅವರು ಹೋಗುವವರು, ಅದು ಅವರಿಗೆ ಬಿಟ್ಟದ್ದು, ನನಗೆ ಬಿಟ್ಟದಲ್ಲ. ಪ್ರತಿಯೊಂದು SIT ಅವರು ನೋಟಿಸ್ ಮಾಡಿ ಕರೆಯುವಾಗ ಎಲ್ಲರೂ ಹೋಗಿದ್ರು ತನಿಖೆಗೆ, ಯಾರು ಅಡಗಿ ಕೂತ್ಕೊಳ್ಳಿಲ್ಲ. ಈಗ ಇವತ್ತು 10:30ಗೆ ಏನೋ ಉಂಟಂತೆ ಅವ್ರು ಹೋಗುವವರು, ಅದು ಅವರಿಗೆ ಬಿಟ್ಟದ್ದು. ಇದು ಮನವಿ ಕೊಡುದು ನಾವು. SIT ತನಿಖೆಗೂ ಇದಕ್ಕೂ ಏನು ಸಂಬಂಧ? ನಮ್ಮ ಮೇಲೆ ಸುಳ್ಳು ಕೇಸ್ ಹಾಕುವುದಕ್ಕೆ ನಾವು ಮನವಿಯನ್ನು ಕೊಡ್ಲಿಕ್ಕೆ ಬರ್ತಾ ಇದ್ದೇವೆ. ಸರ್ಕಾರ ನೋಡ್ಲಿ ಕಾರ್ಯಾಂಗ ವ್ಯವಸ್ಥೆ ಏನು ಮಾಡ್ತಾ ಇದೆ ಅಂತ. ಅದಕ್ಕೂ ಇದಕ್ಕೂ ಏನು ಸಂಬಂಧ? ಅವರನ್ನು ನೋಟಿಸ್ ಮಾಡಿದ್ದೀರಾ, ಅವರು ಬರದಿದ್ರೆ ಆಕ್ಷನ್ ತಗೊಳ್ತಾರೆ SIT ಅವರು. SIT ಅವರಿಗೆ ಈ ಇಲಾಖೆಗೆ ಏನು ಸಂಬಂಧ? ಅವ್ರು ನೋಡ್ಕೊಳ್ತಾರಲ್ಲ, ಇದಾರಲ್ಲ ಅವರು, ಅಧಿಕಾರಿಗಳಿದ್ದಾರಲ್ಲ. ನಾನು SITಗೆ ಹೋಗಿದ್ದಲ್ಲ ಸಲ ಕಂಪ್ಲೇಂಟ್ ಕೊಡ್ಲಿಕ್ಕೆ, ನೋಡ್ಕೊಳ್ತಾರೆ ಏನು ಅಂತ. ಅದಕ್ಕೂ ಇದಕ್ಕೆ ಏನು ಸಂಬಂಧ? ನಾವೇನು SIT ತನಿಖೆ ನಿಲ್ಲಿಸಿ ಅಂತ ನಾವು ಹೇಳಿದ? ನಾವ್ಯಾರು SIT ತನಿಖೆ ನಿಲ್ಲಿಸಿ ಅಂತ ಹೇಳಲಿಲ್ಲ. ತನಿಖೆಗೆ ಎಲ್ಲರೂ ಬದ್ಧ, ನಾವು ಸ್ವೀಕಾರ ಮಾಡ್ತೇವೆ, ತನಿಖೆ ಆಗ್ಲೇಬೇಕು, ಇನ್ನು ಸಹ ನಿಲ್ಬಾರ್ದಂತಲೇ ನಾವು ಹೇಳುದು. ಯಾರು ಹೋಗ್ಲಿಲ್ಲ, ಎಲ್ಲರೂ ಹೋಗಿದಾರಲ್ಲ.
ಮೇಡಮ್, ಈಗ ಮುಂದೆ ಏನು ಮಾಡ್ತೀರಾ ಮೇಡಮ್ ಈಗ ಅವರೇ?
ಮುಂದೆ ನಾನು ಕೊಡ್ತೇನೆ, ನನ್ನೊಟ್ಟಿಗೆ ಯಾರು ಮಹಿಳೆಯರು ಯಾರು ಬರು ನಾನೀಗ ಕೊಂಡೋಗಿ ಕೊಡ್ತೇನೆ. ಯಾವ ದೊಣ್ಣೆ ನಾಯಕನ ಅಪ್ಪಣೆ ಬೇಡ ನನಗೆ ತಹಶೀಲ್ದಾರನ್ನು ಭೇಟಿಯಾಗುವುದಕ್ಕೆ. ತಹಶೀಲ್ದಾರರು ಒಂದು ವೇಳೆ ನಾವು ಅಲ್ಲಿ ಹೋಗಿ ದೊಂಬಿ ಗಲಾಟೆ ಮಾಡಿದರೆ ತಹಶೀಲ್ದಾರರು ಇವರಿಗೆ ಆರ್ಡರ್ ಮಾಡಬೇಕು, ನೋಡಿ ನನಗೆ ಇಲ್ಲಿ ಇದು ಮಾಡ್ತಾ. ಆಗ ಅವರು ಕಾನೂನಾತ್ಮಕವಾಗಿ. ನಾವ್ಯಾರು ದೊಂಬಿ ಗಲಾಟೆ ಬರಲಿಲ್ಲ, ಮನವಿ ಯಾಕೆ? ಪ್ರಜಾಪ್ರಭುತ್ವದಲ್ಲಿ ಜನರು ಬಂದು ಮನವಿ ಕೊಡ್ಲಿಕ್ಕೆ ಇಲ್ವಾ? ಕೊಡ್ಲಿಕ್ಕೆ ಇಲ್ವಾ? ಇವರ ಪರ್ಮಿಷನ್ ಯಾಕೆ? ಮೈಕ್ ಇಟ್ಟಿದ್ದೇವೆ ನಾವು, ಅಥವಾ ಏನಾದರೂ ರೋಡಲ್ಲಿ ನಾವು ಗಲಾಟೆ ಮಾಡ್ತಿದ್ದೇವಾ? ಇವರು ನೋಡದೆ 10:30 ಆಗುವಾಗಲೇ ಇವರಿಗೆ ಎಲ್ಲಿ ಎಂತ ಮಾಡಿದೆ? ನಾನು ಈಗ ಬಂದದಷ್ಟೇ. ನಾವೇನು ಮಾಡಿದ್ದೇವೆ ಇಲ್ಲಿ? ಧಿಕ್ಕಾರಕ್ಕೆ ಹೋಗಿದ್ದೇವಾ? ಅಥವಾ ಇವರಿಗೆ ಇವರ ಕೇಸುಗಳನ್ನು ಅಡಗಿಸ್ಲಿಕ್ಕೆ ಇವರು ಇಷ್ಟು ಯಾಕೆ ಹುನ್ನಾರ ಮಾಡ್ತಾ ಇದ್ದಾರೆ? ನಿನ್ನೆ ಹೇಳಿದ್ರು SP ಅವ್ರ ಹತ್ರ ನೀವೊಂದು ಮಾತಾಡಿ ಅಂತ. ಯಾಕೆ ಇವರಿಗೆ ಮಾತಾಡ್ಲಿಕ್ಕೆ ಆಗುದಿಲ್ವಾ? SP ಅವರು ನಮಗೆ ಮತ್ತು ಬೈತಾರೆ, SP ಅವರು ನಮಗೆ ಇದು ಮಾಡ್ತಾರೆ. ಆದ್ರೆ SP ಅವ್ರ ಹತ್ರ ಕೇಳಬೇಕಿತ್ತಲ್ಲ ಈಗ ಇವರು ಏನಾದ್ರೂ ಇಲ್ಲಿ ಆದ್ರೆ SP permission ತಗೊಳ್ಬೇಕಿತ್ತಲ್ಲ ಸರ್, ಆಕ್ಷನ್ ತಗೊಳ್ಬೇಕಂತ.
Prashant ಕರೆ ಕರೆ ಬೇನೆ. ಇದು SP ಅವ್ರ ಗಮನಕ್ಕೆ ತಂದಿದ್ದೀರಾ ಮೇಡಮ್ ಏನಾದ್ರು?
ಇಲ್ಲ ಸರ್, ನಾನು ಕೇಳುದು ತಹಶೀಲ್ದಾರರನ್ನು. ನಾನೀಗ ಮಂಗಳೂರಲ್ಲಿ ಇರುವಾಗ DC ಅನ್ನು ಭೇಟಿ ಮಾಡಿ ನಾನು ಹೇಳುದು ಇನ್ನು ಮುಂದೆ ಏನಿಲ್ಲ.
ಅಲ್ಲ, ಈಗ ಇನ್ನು ಮುಂದೆ ಏನಾದರೂ ಗಮನಕ್ಕೆ ತರ್ತೀರಾ ಈಗ?
ಇದಕ್ಕೆ ಅವ್ರು ಏನು ಮಾಡಿದ್ದಾರೆ ಅದಕ್ಕೂ ನಾವು ಇನ್ನು ಅವ್ರು ಹೇಗೆ ಲೀಗಲಿ ಹೋಗ್ತಿದ್ದಾರೆ, ನಾವು ಲೀಗಲಿ ಹೋಗ್ಬೇಕು. ಇನ್ಸ್ಪೆಕ್ಟರ್ ಯಾಕೆ ಅವರನ್ನು ಅರೆಸ್ಟ್ ಮಾಡಿದ್ದಾರೆ ಅನ್ನೋ ಪ್ರಶ್ನೆ ನನಗೆ ಸಹ. ಯಾಕೆ ಅಂತ ಬೇಕಲ್ಲ, ಇನ್ಸ್ಪೆಕ್ಟರ್ ಮೇಲೆ ಆಕ್ಷನ್ ನನಗೆ ಗೊತ್ತಿಲ್ಲ. SP ಅವ್ರ ಹತ್ರ ಅವ್ರು ನೋಡ್ಕೊಳ್ಬೇಕು. ನಾನೀಗ ಮಂಗಳೂರಲ್ಲಿ DC ಅನ್ನು ತುಂಬ ಕಡೆ ಭೇಟಿಯಾಗ್ಲಿಕ್ಕೆ ಹೋಗ್ತೇನೆ. ನಾನು ಅಲ್ಲಿ ಹೋಗಿ ಕಮಿಷನ್ರೇ ನಾನು DC ಅನ್ನು ಭೇಟಿಯಾಗ್ಲಿಕ್ಕೆ ನಿಮ್ಮ ಪರ್ಮಿಷನ್ ಬೇಕಂತ ನಾನು ಕೇಳ್ತೇನಾ? ಇಲ್ಲಲ್ಲ. ಮನವಿ ಕೊಡ್ಲಿಕ್ಕೂ ಇಲಾಖೆಗೂ ಏನು ಸಂಬಂಧ? ನಾವು ಒಂದು ವೇಳೆ ಮೆರವಣಿಗೆ ಮಾಡಿಕೊಂಡು ಧಿಕ್ಕಾರ ಕೂಕೊಂಡು ಏನಾದರೂ ಮಾಡಿಕೊಂಡ್ರೆ ಇವರ ಆದ ನಂತರ ಆಗುವಾಗ ಏನ್ ನಮ್ಮ ಮೇಲೆ ಆಕ್ಷನ್ ತಗೊಳ್ಳಿಕ್ಕೆ ಮಾಡಿ ಮಾಡಿ ಅಂತ ಹೇಳುದು. ಮಾಡದೆ ನೀವು ಬಂದ ಕೂಡಲೇ ಇಲ್ಲಿ ಸೇರಬಾರ್ದು, ನಿಲ್ಬಾರ್ದು. ಏನಿಲ್ಲಿ ಸೆಕ್ಷನ್ ಹಾಕಿದಾರಾ? 144 ಸೆಕ್ಷನ್ ಹಾಕಿದಾರಾ? ಇಲ್ಲಲ್ಲ, ಜನರು ಬರಬಾರ್ದು ಹೇಳಿ ಯಾರಿಗೂ ಬರ್ಬೋದಲ್ಲ.
ಓಕೆ.